Ask Mysuru ತಂಡಕ್ಕೆ ತುಂಬ ಹೃದಯದ ಕೃತಜ್ಞತೆಗಳು. ಎರಡು ವರ್ಷದ ಹಿಂದುಗಡೆ ಸುರಪುರ ಸಂಸ್ಥಾನದ ಕುರಿತು, ಸಗರನಾಡಿನ ಕುರಿತು ಸಂಪೂರ್ಣವಾಗಿ ಚಾರಿತ್ರಿಕ ಹಿನ್ನೆಲೆಯನ್ನು ಬೆಳಕು ಚೆಲ್ಲೋದ್ರ ಮೂಲಕ ಇಡೀ ಕರ್ನಾಟಕಕ್ಕೆ ಮತ್ತು ಇಡೀ ಭಾರತಕ್ಕೆ ಸುರಪುರ ಇತಿಹಾಸವನ್ನು ಪ್ರಸ್ತುತಪಡಿಸಿದ್ದೀರಿ. ಅದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಈ ಸುರಪುರ ಸಂಸ್ಥಾನದ ಪರವಾಗಿ, ಅರಮನೆಯ ಪರವಾಗಿ ಮತ್ತು ವತನ್ದಾರರ ಪರವಾಗಿ ನಾನು ನಿಮಗೆ Ask Mysuru ತಂಡಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸುರಪುರ ಸಂಸ್ಥಾನದಲ್ಲಿ ಕಳೆದ ಏಳೆಂಟು ವರ್ಷದಿಂದ ಪ್ರತಿ ವರ್ಷಕ್ಕೆ ಒಮ್ಮೆ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಪ್ರಶಸ್ತಿ ಪ್ರದಾನ ಮಾಡಲಾಗ್ತಾ ಇದೆ. ಈ ಪ್ರಶಸ್ತಿ ಪ್ರದಾನದ ಪ್ರಮುಖವಾದ ಉದ್ದೇಶ ಏನು ಅಂತಂದರೆ, ಯಾವೊಬ್ಬ ವ್ಯಕ್ತಿ ಈ ಸುರಪುರ ಸಂಸ್ಥಾನದ ಕುರಿತು, ಸಗರನಾಡಿನ ಕುರಿತು, ಜೊತೆಗೆ ಚಾರಿತ್ರಿಕ ಹಿನ್ನೆಲೆಯ ಕುರಿತು, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಾರೋ ಅಂಥವರನ್ನು ಗುರುತಿಸೋದರ ಮುಖಾಂತರ ಈ ಅರಮನೆಯ ರಾಜರು ಸಂಸ್ಥಾನದ ವತಿಯಿಂದ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಪ್ರಶಸ್ತಿಯನ್ನು ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಇದು ಈ ಕಾರ್ಯಕ್ರಮ ನಾಲ್ಕನೇ ಕಾರ್ಯಕ್ರಮ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಈ ನಾಲ್ಕನೇ ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿಯಾಗಿ ನೆರವೇರ್ತಾ ಇದೆ. ಈ ತಾವೆಲ್ಲರೂ ಕೂಡ ಇದನ್ನು ಛಾಯಾಗ್ರಹಣ ಮಾಡಿಬಿಟ್ಟಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಜಯನಗರ ಸಾಮ್ರಾಜ್ಯ ಆನೆಗುಂದಿಯ ಸಂಸ್ಥಾನದ ಅರಸರಾಗಿರ್ತಕ್ಕಂಥ ಶ್ರೀಕೃಷ್ಣ ದೇವರಾಯ ಆಗಿರ್ಬೋದು, ಅಥವಾ ನಮ್ಮ ಸುರಪುರ ಕ್ಷೇತ್ರದ ಶಾಸಕರು ರಾಜ ವೇಣುಗೋಪಾಲ್ ನಾಯಕರಾಗಿರ್ಬೋದು, ಅಥವಾ ತಿರುಪತಿಯ ಪ್ರಧಾನ ಅರ್ಚಕರು, ಜೊತೆಗೆ ವಿಶ್ವವಿದ್ಯಾಲಯದ ಅನೇಕ ಪ್ರೊಫೆಸರ್ಗಳು ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಹನೀಯರುಗಳು ಈ ಕಾರ್ಯಕ್ರಮಕ್ಕೆ ಬಂದು ಆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿರ್ತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಈ ಕಾರ್ಯಕ್ರಮ ಇವತ್ತು ಸಾವಿರಾರು ಜನರ ಸಮ್ಮುಖದಲ್ಲಿ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ವೃತ್ತದಿಂದ ಸುರಪುರದ ಅರಮನೆಯವರೆಗೆ ಒಂದು ಭವ್ಯ ಮೆರವಣಿಗೆ ಮೂಲಕ ಬಂದು ಇಲ್ಲಿ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಪ್ರಥಮವಾಗಿ ಪ್ರಥಮವಾಗಿ ಮತ್ತು ಪ್ರಾಸ್ತಾವಿಕವಾಗಿ ತಿರುಪತಿಯ ದೇವಸ್ಥಾನದ ವೆಂಕಟರಮಣನ ಒಂದು ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು ಅಂತಂತೇಳಿ ನಾವು ಹೇಳ್ಬೋದು. ಈ ಕಾರ್ಯಕ್ರಮ ಇದೇ ರೀತಿಯಾಗಿ ನಿರಂತರವಾಗಿ ಹಲವಾರು ವರ್ಷಗಳ ಕಾಲ ನೆರವೇರುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಅಂತೇಳಿ ಹೇಳ್ತಾ ಇದ್ದೀವಿ. ಈ ರೀತಿಯಾಗಿ ಅನೇಕ ಸುರಪುರಕ್ಕೆ ಸಂಬಂಧಪಟ್ಟಂಗೆ, ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಯಾರೆಲ್ಲ ಬೆಳಕು ಚೆಲ್ತಾ ಇದ್ದಾರೋ ಇನ್ನು ಮುಂದೆಯೂ ಕೂಡ ಬೆಳಕು ಬೆಳಕು ಚೆಲ್ತಕ್ಕಂಥ ಅನೇಕ ವ್ಯಕ್ತಿಗಳಿಗೆ ಈ ಅರಮನೆಯ ವತಿಯಿಂದ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ ಅಂತಂತೇಳಿ ನಾ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.